ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸಜ್ಜದ ಬೆಲೆಗಳನ್ನು ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ಮೂರು. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸಜ್ಜದ ಬೆಲೆಗಳನ್ನು ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ಮೂರು. ಮಾರುಕಟ್ಟೆ ಒಂದು ಕುಷ್ಟಗಿ ಹೈಬ್ರಿಡ್ ವೆರೈಟಿ ಸಜ್ಜೆ ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ಇನ್ನೂರ ಎಪ್ಪತ್ತೊಂದು, ಗರಿಷ್ಠ ಬೆಲೆ ಎರಡು ಸಾವಿರ ನಾನ್ನೂರ ಹನ್ನೊಂದು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಮುನ್ನೂರ ಮೂವತ್ತು. ಕೊಟ್ಟೂರು ಕೃಷಿ ಮಾರುಕಟ್ಟೆಯಲ್ಲಿ ನಾವು ನೋಡಿದರೆ ಹೈಬ್ರಿಡ್ ವೆರೈಟಿ ಸಜ್ಜೆ ಕನಿಷ್ಠ ಬೆಲೆ ಎರಡು ಸಾವಿರ ಐನೂರ ಇಪ್ಪತ್ತಾರು, ಗರಿಷ್ಠ ಬೆಲೆ ಎರಡು ಸಾವಿರ ಐನೂರ ಅರವತ್ತೆರಡು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಐನೂರ ಮೂವತ್ತೆಂಟು. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ವೆರೈಟಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂದು, ಗರಿಷ್ಠ ಬೆಲೆ ಎರಡು ಸಾವಿರ ಆರುನೂರ ಹದಿ ಹದಿನೈದು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ನಾನ್ನೂರ ತೊಂಬತ್ತು. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಹೈಬ್ರಿಡ್ ವೆರೈಟಿ ಸಜ್ಜೆ ಕನಿಷ್ಠ ಬೆಲೆ ಎರಡು ಸಾವಿರ ಇನ್ನೂರ ಮೂವತ್ತೊಂಬತ್ತು, ಗರಿಷ್ಠ ಬೆಲೆ ಎರಡು ಸಾವಿರ ಐನೂರ ಹತ್ತು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಮುನ್ನೂರ ಐವತ್ತು. ಇನ್ನು ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಇತರೆ ವೆರೈಟಿ ಸಜ್ಜೆ ಕನಿಷ್ಠ ಬೆಲೆ ಎರಡು ಸಾವಿರ ಮುನ್ನೂರು, ಗರಿಷ್ಠ ಬೆಲೆ ಎರಡು ಸಾವಿರ ನಾನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ನಾನ್ನೂರು. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಸಜ್ಜೆದ ಬೆಲೆಗಳು ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ಮೂರು. ಇಂತಹ ವೀಡಿಯೋಸ್ಗಾಗಿ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.